Hare Krishna. ಪ್ರಭು ರಾಮಚಂದ್ರರ 12ನೇ ಗುಣ ಆತ್ಮವಾನ್. ಆತ್ಮ ಅನ್ನೋ ಪದಕ್ಕೆ ಹಲವಾರು ಅರ್ಥಗಳಿವೆ. ವಿಶೇಷವಾಗಿ 5 ಅರ್ಥಗಳನ್ನು ನಾವು ಇವತ್ತು ನೋಡೋಣ. ಆತ್ಮ ಅಂದರೆ ಜೀವಾತ್ಮ. ನಾವೆಲ್ಲರೂ ಜೀವಾತ್ಮ. ಮಮೇವಾಂಶೋ ಜೀವಲೋಕೆ ಜೀವಭೂತ ಸನಾತನ. ನಾವೆಲ್ಲರೂ ಭಗವಂತನ ಅಂಶ, ನಾವು ಭಗವಂತನ ಸೇವಕರು. ಭಗವಂತ ಕೂಡ ಶ್ರೀರಾಮಚಂದ್ರರ ರೂಪದಲ್ಲಿ ಈ ಜಗತ್ತಿಗೆ ಬಂದಾಗ ಸಾಮಾನ್ಯ ಜೀವಾತ್ಮನ ತರ ಅವನು ಕೂಡ ವ್ಯವಹಾರ ಮಾಡ್ತಾನೆ. ಉದಾಹರಣೆಗೆ ರಾಮಚಂದ್ರರು ದಶರಥ ಮತ್ತೆ ಕೌಶಲ್ಯ ಮಗನಾಗಿ ಅವರ ಸೇವೆ ಮಾಡ್ತಾ ಇದ್ದ. ಸೊ ಹೇಗೆ ಒಬ್ಬ ಬಾಲಕ ತನ್ನ ತಂದೆ ತಾಯಿ ಸೇವೆ ಮಾಡ್ತಾನೋ ಅದೇ ರೀತಿ ಪ್ರಭು ರಾಮಚಂದ್ರರು ತಮ್ಮ ತಂದೆ ತಾಯಿಯ ಸೇವೆಯನ್ನ ಮಾಡ್ತಾ ಇದ್ರು. ಸೊ ಇದು ಒಂದು ಅರ್ಥ ಆತ್ಮವಾನ್.
Hare Krishna.